ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಅವರು ಎ ಟಿ ಎಂ ಆಗಿ ಕರ್ನಾಟಕವನ್ನು ಪರಿವರ್ತನೆ ಮಾಡ್ತಾರೆ ಅನ್ನುವ ಆರೋಪ ನಾವು ಮಾಡ್ತಾ ಇದ್ವಿ. ಇದು ಬರೀ ಆರೋಪ ಅಲ್ಲ, ಇದು ಸತ್ಯ ಗೊತ್ತಾಗ್ತದೆ ರಾಜ್ಯದ ಜನತೆಗೆ. Thank you.
Sir, ಈಗ ಸರ್ ಈಗ ತಾವು siddaramaiah ಅವರಿಗೆ ವಿಪಕ್ಷದವರಾಗಿ ಏನು ಸಲಹೆಯನ್ನ ಕೊಡ್ತೀರಾ ಈ ಒಂದು ಸಂದರ್ಭದಲ್ಲಿ? ಯಾಕಂದ್ರೆ ಸಾಕಷ್ಟು ಜನಾಕ್ರೋಶನೂ ನೋಡ್ತಾ ಇದ್ರೆ ಏನ್ ಸಲಹೆ ಇರುತ್ತೆ ತಮ್ಮದು ಅಂತ siddaramaiah ಅವರಿಗೆ?
ಹದಿನಾರು ಬಜೆಟ್ ಅನ್ನ ಮಂಡನೆ ಮಾಡಿ ಅನುಭವಿ ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಡ್ತಕ್ಕಂಥ ದೊಡ್ಡ ಮನುಷ್ಯ ನಾನಲ್ಲ. ಆದ್ರೆ ಹದಿನಾರು ಬಜೆಟ್ ಅನ್ನ ಮಂಡನೆ ಮಾಡಿದಾಗ್ಲೂ ಸಹ ನಿಮ್ಮ ಸ್ವಕ್ಷೇತ್ರ ಮೈಸೂರು ಜಿಲ್ಲೆಗೆ ಎಷ್ಟು ಕೋಟಿ ಅನುದಾನವನ್ನ ತಂದುಕೊಟ್ಟಿದ್ದೀರಿ? ಹಿಂದೆ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಮೈಸೂರಿಗೆ ಎಷ್ಟು ಕೋಟಿ ಅನುದಾನ ಕೊಟ್ಟಿದ್ರು ಮುಖ್ಯಮಂತ್ರಿಗಳು ನೋಡ್ಕೊಳ್ಳಿ ಒಂದು ಬಾರಿ. ಕಳೆದ ಇಪ್ಪತ್ತು ತಿಂಗಳಲ್ಲಿ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ನಾನು ತಮ್ಮ ಮೂಲಕ ಕೇಳ್ತಕ್ಕಂಥದ್ದು, ಯಾವ ಹೊಸ ಯೋಜನೆಯನ್ನ ರಾಜ್ಯದ ಜನತೆ ಕೊಟ್ಟಿದ್ದೀರಿ? ಹೊಸ ಅಭಿವೃದ್ಧಿ ಕಾರ್ಯಕ್ಕೆ ಏನಾದರೂ ಚಾಲನೆ ನೀಡಿದ್ದೀರಾ? ಯಾವುದು ಕೂಡ ಮಾಡಿಲ್ಲ. ಜನರ ಕಿವಿಗೆ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬೆಲೆ ಏರಿಕೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಒಂದೇ ಬಿಟ್ರೆ ಅಭಿವೃದ್ಧಿನೂ ಇಲ್ಲ. ಇವತ್ತು ಎಲ್ಲ ಸಮಾಜ, ಎಲ್ಲ ವರ್ಗದ ಜನರನ್ನ ಮರ್ತಿದ್ದಾರೆ. ಕೇವಲ ಅಧಿಕಾರವನ್ನ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ ಅಷ್ಟೇ
ಸರ್,
ಅಂದ್ರೆ ಅಧಿಕಾರ ಕಚ್ಚಾಟ
ಬೆಂಗಳೂರಲ್ಲಿ.
ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನ ನಿರ್ವಹಿಸುವಲ್ಲಿ ಸಿಎಂ ವಿಫಲರಾಗ್ತಾ ಇದ್ದಾರೆ.
ಮುಂದುವರೆದಿದೆ ಅಂತ,
ಮುಖ್ಯಮಂತ್ರಿಗಳು ವಿಫಲರಾಗಿದ್ದಾರೋ ಅಸಹಾಯಕರಾಗಿದ್ದಾರೋ ಅವರೇ ಉತ್ತರ ಕೊಡಬೇಕು. ವಿಫಲರಾಗಿದ್ದಾರೋ ಅಸಹಾಯಕರಾಗಿದ್ದಾರೋ ಅನ್ನೋದನ್ನ ಅವ್ರು ಉತ್ತರ ಕೊಡಬೇಕು, ನಾನಲ್ಲ. ಯಾಕೆ ಅಂತ ಹೇಳಿದ್ರೆ ನೀರಾವರಿ ಯೋಜನೆಗಳು ಯಾವುದು ಕೂಡ ಚಾಲನೆ ಸಿಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಮುಂದೆ ಹೋಗ್ತಾ ಇಲ್ಲ, ಶಾಸಕರಾಗಿ ನಾವು ಯಾರು ಕೂಡ ಕ್ಷೇತ್ರಗಳಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಾ ಇಲ್ಲ. ಇದು ನಾನು ಹೇಳ್ತಾ ಇಲ್ಲ, ಆರ್ ವಿ ದೇಶಪಾಂಡೆ ಅವರು ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ರಾಜು ಕಾಗೆ ಹೇಳಿದ್ದಾರೆ, ಬಿ ಆರ್ ಪಾಟೀಲ್ ರವ್ರು ಹೇಳಿದ್ದಾರೆ. ಅನೇಕ ಆಡಳಿತ ಪಕ್ಷದ ಶಾಸಕರು ಮುಖ್ಯಮಂತ್ರಿಗಳಿಗೆ ಮಂಗಳಾರತಿ ಎತ್ತಾ ಇದ್ದಾರೆ. ನಾವು ತಲೆ ಎತ್ಕೊಂಡು ಓಡಾಡಕ್ ಆಗ್ತಾ ಇಲ್ಲ ನಮ್ಮ ಕ್ಷೇತ್ರದಲ್ಲಿ, ಅನುದಾನ ಕೊಡಿ ಅಂತೇಳಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕು, ನಾನಲ್ಲ.
ಅಧಿಕಾರ ಕಚ್ಚಾಟ ಮುಂದುವರೆದಿದೆಯಾ?
ಸರ್, ಈಗ
ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಶಾಸಕರೇ ಡಿಸೆಂಬರ್ಲಿ ಡಿ ಕೆ ಶಿವಕುಮಾರ್ ಸಿಎಂ ಆಗೋದು ಖಚಿತ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ಅವ್ರು ಈಗಲೇ ಕಚ್ಚಾಟ ಆಡ್ತಾ ಇರಲಿ, ನಮಗೂ ಸಂತೋಷ, ಅದು ಬೇರೆ ಪ್ರಶ್ನೆ. ಆದರೆ ರಾಜ್ಯದ ಜನರ ಪರಿಸ್ಥಿತಿ ಏನು ಅನ್ನೋದನ್ನ ಇವತ್ತು ಬೆಂಗಳೂರು ಬಿಟ್ಟು ರಾಜ್ಯ ಪ್ರವಾಸ ಮಾಡಿ ಜನರ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಆಡಳಿತ ನಡೆಸುವ ಕೆಲಸ ಅವ್ರು ಮಾಡಬೇಕು, ಅವ್ರ ಕರ್ತವ್ಯ ಇದು. Thank you.
Sir sir ಈಗ ಸರ್.